ಎಲ್ರಿಗೂ ನಮಸ್ಕಾರ. Welcome back to Suhasini Lifestyle. ತುಂಬ ದಿನ ಆದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿ ಆಗ್ತಾಯಿದ್ದೀನಿ. ಊರಿನ ವ್ಲಾಗು ಫಸ್ಟ್ ಡೇದು ನಾನು ಆಲ್ರೆಡಿ ಶೇರ್ ಮಾಡಿದ್ದೆ, 3-4 ದಿನವೇ ಆಗೋಯ್ತು. ಮಧ್ಯದಲ್ಲಿ ಹಬ್ಬ ಬಂತು, ಹಬ್ಬದ ಕೆಲಸ, ನೀವು ಬ್ಯುಸಿ ಇರ್ತೀರ, ನಾನು ಬ್ಯುಸಿ ಇದ್ದೆ. ಹಬ್ಬದಲ್ಲಿ ವ್ಲಾಗ್ ಹಾಕಿದ್ರೂ ನೋಡೋಷ್ಟು ಟೈಮ್ ನಿಜವಾಗ್ಲೂ ಇರುತ್ತಾ ಅಂತ ಒಂದು ಯೋಚನೆ ಮಾಡಿದೆ. ಯಾಕೆಂದರೆ ನನಗಂತೂ ಟೈಮೇ ಇರಲಿಲ್ಲ. ಸೊ ನೀವು ಹಾಗೆ ಬ್ಯುಸಿ ಇರ್ತೀರ, ಹಬ್ಬ ಎಲ್ಲ ಆಗಲಿ ಅಂಥೇಳಿ ನಾನು ವ್ಲಾಗ್ನ ಶೇರ್ ಮಾಡಿರಲಿಲ್ಲ. ಸೊ ಇವತ್ತು ಬಂದು ಶನಿವಾರದ ವ್ಲಾಗ್ ಇದು. ಶ್ರಾವಣ ಶನಿವಾರ ಮಾಡ್ತಿದ್ರು ನಮ್ಮ ಓರ್ಗಿತಿಯವ್ರ ಚಿಕ್ಕಮ್ಮ ಮನೇಲಿ. ಅವ್ರು ನಮ್ಮನ್ನ ಕರೆದಿದ್ರು ಹಬ್ಬಕ್ಕೆ. ಅವ್ರು ಶ್ರಾವಣನ ಹಬ್ಬ ಥರ ಮಾಡ್ತಾರೆ, ಹಾಗಾಗಿ ಅಲ್ಲೂ ಹೋಗೋಣ, ಜೊತೆಗೆ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಕೋಬೇಕಿತ್ತು, ಅದನ್ನು ಮಾಡಿಸ್ಕೊಂಡು ಬರೋಣ ಅಂತೇಳಿ. ಸಮನ್ಯೂರ್ ಸ್ಕೂಲಲ್ಲಿ PTM ಇತ್ತು, ಮುಗಿಸ್ಕೊಂಡು ನಾವು ಊರಿಗೆ ಹೋಗೋಷ್ಟರಲ್ಲಿ ಮಧ್ಯಾಹ್ನ 1 ಗಂಟೆ ಟೈಮ್ ಆಗೇ ಹೋಯಿತು. ಬೆಳಿಗ್ಗೆ ನಾವು ಬಿಟ್ಟಾಗಲೇ 11, 11:30 ಬೆಂಗಳೂರು ಬಿಟ್ಟಾಗ. ಸೊ ನಾನು, ಸಮನ್ಯು, ನನ್ನ ಹಸ್ಬೆಂಡ್ 3 ಜನ ಮಾತ್ರ ಹೋಗ್ತಾ ಇರೋದು. ನಾವು ಅಪ್ಪ ಅಮ್ಮ ಬಂದಿಲ್ಲ ಈ ಸತಿ. ಹೋಗಿ ಪೂಜೆ ಮಾಡಿಸ್ಕೊಂಡು ಒಂದೇ ದಿನದಲ್ಲಿ ರಿಟರ್ನ್ ಬರಬೇಕಿತ್ತು. ಮತ್ತು ಬೆಳಿಗ್ಗೆಗೆ ಸಮನ್ಯುಗೆ ಇನ್ನೊಂದು ಕಾಂಪಿಟೇಟಿವ್ ಎಕ್ಸಾಮ್ ಇತ್ತು. ಒಂದೊಂದು ಸತಿ ಅನಿಸುತ್ತೆ ಏನಕ್ಕೆ ಅಷ್ಟೊಂದು ಸಾಮಾನ್ಯಕ್ಕೆ ಪ್ರೆಷರ್ ಹಾಕ್ತೀರಾ ಅಂತ ನೀವು ಕೇಳ್ತೀರಾ, ನನಗೂ ಹಂಗೆ ಅನಿಸುತ್ತೆ. ಬಟ್ ಕೆಲವೊಂದು ಸತಿ ಎಲ್ಲ ಪ್ರೋಗ್ರಾಮ್ಗಳು ಒಂದೇ ದಿನ ಬಂದ್ಬಿಡುತ್ತೆ. ಸೊ ಹಾಗಾಗಿ ಬ್ಯುಸಿ ಅಂತ ಅನಿಸ್ಬೋದಷ್ಟೇ. ಸೊ ಫೈನಲಿ ಊರಿಗೆ ರೀಚ್ ಆದ್ವಿ. 1 ಗಂಟೆ 1:30 ಅಷ್ಟು ಟೈಮ್ ಆಗಿತ್ತು. ಇವತ್ತಿನ ಕಂಪ್ಲೀಟ್ ವ್ಲಾಗ್ನಲ್ಲಿ ಊರಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ. I hope ನಿಮಗೆ ವ್ಲಾಗ್ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe.
You said never let me go. You said never let me go. You said never let me go.
ಅಂತ ಯಾವ ಥರ ಬೋರ್ಡ್ ಹಾಕೋರು ನೋಡಿ.
ಈ ಫೋಟೋ ನೋಡಿ.
ಅದು ಹಣ್ಣುಗಳು ಎತ್ಕೋ, ಹಣ್ಣು. ನಮ್ಮ ಮಾಮ ಕಾಫಿ ಕುಡಿತಾ ಕೂತ್ಬಿಟ್ಟವ್ರೆ. ಏ ಮಾಮ ಸ್ನಾನನೂ ಮಾಡಿಲ್ಲ? ಹೌದೇ. ಇಲ್ಲಿ ನೋಡು, ಯಾವ್ದು ಮಾರಿ ಹಬ್ಬಕ್ಕೆ ಕುಯ್ಯೋದು ಅಂತ ಹೇಳ್ತೈತೆ ನೋಡು. ಮಾರಮ್ಮಿ ಹಬ್ಬಕ್ಕೂ ಬಿಟ್ಟಿದ್ದೀರಾ? ಮಟನ್ ಸಾಕಾಗಲ್ಲ ಅಂತ. ಅಯ್ಯ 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 ಮರಿ, ಏ ಮರಿ ಎತ್ಕೊ ನೀವು. ಆ ಮರಿ ಕೊಡು, ಮರಿ ಯಾವಂದ ಎತ್ಕೊಳ್ಳಿ. ಬಿಸ್ಲೇನಿಲ್ಲ, ಒಂದು ಮರಿ ಎತ್ಕೊಳಕ್ಕೆ ಏನು ಬಿಸಿಲು?
ಈ ಕಡೆ ತಗ್ಗಿ ತೆಗಿಲ್ಲ, ಕೊಂಡಿ ಮಾಡ್ದ ಮಾಡೋದು. ಆ ಮರ ಕೆಳಗೆ ಕೆಳಗೆ ಕಾಲ್ ಮೇಲೆ ಬಿದ್ದದು, ಆ ಕಡೆ ಕೆಳಗೆ ಕುಳ್ಸು.
ತಗ ತೆಗಿ.
ಏ, ಚೀಲ ಕೊಟ್ಬಿಟ್ಟಾಗ ಇಲ್ಲಿ ಎರಡು ಚೀಲ ತಗದಿ ನೀನು ಇಟ್ಕೊತಿದ್ಯಲ್ಲ.
ಮರಿ ಮರಿ
ತಗೋ ಚೀಲವ.
ಏ ಎತ್ಕ ಸಮನ್ಯು.
ಎರಡವೇ ವಾತ ಹೆಣ್ಣು.
ಏ ಕ್ಲಾಸ್ ಕ್ಲಾಸ್ ನೋಡಿ ಸಮನ್ಯು, ಇಲ್ಲ ನೋಡಿ ಸಮನ್ಯು.
ಎರಡು ಎತ್ಕೊಳ ಪಾಪ.
ಇಲ್ಲ ಏ ಇದೆ ಅಮುಕ್ ಬೇಡ ಕಡ್ಲ, ಹಿಡ್ಕೊಂಡು ನಾನು ಹಿಡ್ಕೊತೀನಿ. ಅಯ್ಯ ಅದು ಅಮ್ಕಿ ಗೊಬ್ಬರ ಮಾಡ್ತಾವನೆ, ನೀವು ಉಳ್ಸಲ್ಲ ಅವನು, ಹಿಡ್ಕೊ, ನಾನು ಹಿಡ್ಕೊತೀನಿ.
ಬಿಡಲೇ. ಇಲ್ಲೇ ಬತ್ತಾತ್ ಬಿಡು.
ಏ ಬೆಳಕು ಕತ್ಲೆ ಕಾಣಿಸ್ತದೆ, ಕತ್ತಿದ್ದು ನಾ ಕೊಡಲ್ಲ ಬಿಡು.
ಇಲ್ಲಿ ನಿಂತ್ಕೋ ಅಲ್ಲಿ. ಹಾಂ ಹ್ಞೂ.
ಈಗ
ದನ ಇದು ಎತ್ಕೊಂತಂದೆ.
ಕಾಣಿಸ್ತದ?
ಅಲ್ಲಿ ಕಟ್ಟಾಕ್ಬಿಟ್ಟು ಏನ್ ಮಾಡಿ ಮಳ್ಕೊಂಡ್ರೆ ಆಡಿದ್ವಲ್ಲ ಜೊತೆಲಿ ಹೆಂಗೋಗಾರ ಕಡಿ ದೊಡ್ಡಗೇರಿ ಕತ್ತವಲ್ಲ.
ಸುಮ್ಮನಿರಾಗೆ ಮಾಡ್ಬೇಡಲ್ಲ.
ಕೈ ತೆಗಿಲ್ಲ ನೀನು.
ಪೂಜೆ ಮಾಡ್ಸಕ್ಕೆ ಅಂತ ಹೋಯ್ತಾ ಇದ್ದೀವಿ. ಪೂಜೆ ಸಾಮಾನೆಲ್ಲ ತಗೊಂಡು. ಯಾಕಮ್ಮ? ಏ ಹಂಗೆ ಹಿಡಿಬಾರ್ದು ನೀನು. ಯಾವುದೋ ಒಂದು ವಿಡಿಯೋ ಹಂಗೆ ಮಾಡಿದ್ಯಾ, ಝೂಮ್ ಮಾಡಿ, ಅದು ಚೆನ್ನಾಗೇ ಬಂದಿಲ್ಲ ಸಾಮಾನ್ಯ.
ಯಾವುದು?
ಅಲ್ಲಿ ಮಂತ್ರಾಲಯದಲ್ಲಿ ಎಲ್ಲ ಅತ್ತೆ ಬರಲೇ ಇಲ್ಲ, ಅತ್ತೆನೂ ಬರ್ತಾವ್ರೆ ಜೊತೆಲಿ. ಪೂಜೆ ಎಲ್ಲ ಮಾಡಿದ್ರು ಆಲ್ರೆಡಿ ಮನೇಲಿ. ಪೂಜೆ ಮಾಡ್ಬಿಟ್ಟು ರೆಡಿ ಆಗವ್ರೆ ಈಗ. ಬತ್ತಾವ್ರೆ ಬತ್ತಾವ್ರೆ ಈಗ. ನಮ್ಮ ಮಾಮ ಎಲ್ಲ ತುರುಕ್ತಾವ್ರೆ ಅಲ್ಲಿ. ಚೀಲ ಕಟ್ತಾ ಇರೋದು ನಾಯಿ ಹೋಗ್ದಂಗೆ ಸುಮ್ಮನೆ ಮೇಕೆಗಳಿಗೆ.
ಕುತ್ಕೋ, ಏನೋ ಮಾಡ್ಬೋದು ದೇವ್ರ ಮುಂದೆ.
ಈಗ 1 ಗಂಟೆಲಿ.
ಓಪನ್ ಆಗಿದೆ ಅದು.
ಇದು ನಮ್ಮೂರಿನ ಮನೆ ದೇವರು, ನಮಗೆ ಮನೆ ದೇವರು. ನನಗೆ ಈ ದೇವಸ್ಥಾನಕ್ಕೆ ಬಂದಾಗ ಸಿಗೋಷ್ಟು ನೆಮ್ಮದಿ ಬೇರೆ ಎಲ್ಲೋದ್ರೂ ಸಿಗಲ್ಲ. ನಾನು ಏನೇ ಕಷ್ಟ ಬಂದರೂ, ನನಗೆ ಏನೇನು ಆಸೆಗಳು ಈಡೇರಬೇಕು ಅಂದ್ರೂ ನಾನು ಫಸ್ಟ್ ಕೈ ಮುಗಿಯೋದೇ ಈ ದೇವ್ರಿಗೆ. ನನ್ನ ಫೋನ್ ವಾಲ್ಪೇಪರ್ ಕೂಡ ನಾನು ನಮ್ಮ ಗುಡ್ದಪ್ಪನ ಇಟ್ಕೊತೀನಿ, ರಂಗನಾಥ ಸ್ವಾಮಿ ಇದು. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಅವ್ರ ಮುಖ ನೋಡಿ ದಿನ ಶುರು ಮಾಡಿದ್ರೆ ಆ ದಿನ ಎಲ್ಲ ನಂಗೆ ಚೆನ್ನಾಗಿ ಹೋಗುತ್ತೆ ಅಂತೇಳಿ. ಸೊ ನನಗೆ ಒಂಥರ ನೆಮ್ಮದಿ ಕೊಡೋ ಜಾಗ. ಕೆಲವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ನೆಮ್ಮದಿ ಸಿಗೋ ಜಾಗಗಳಿರುತ್ತಲ್ವ, ಅದ್ರಲ್ಲಿ ನನಗೆ ಇದು ಈ ದೇವಸ್ಥಾನ. ಇಲ್ಲಿ ವಾತಾವರಣ ಆಗಿರ್ಬೋದು, ಒಂದು ವೈಬ್ ನನಗೆ ಇಲ್ಲಿ ಬಂದ ಕೂಡಲೇ. ಸೊ ನಾನು ಜಾಸ್ತಿ ನಂಬ್ತೀನಿ ಈ ದೇವ್ರನ್ನ. ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹಾಗೆ 500 ಹೂವಿನಾರ ಎಲ್ಲ ಕೊಟ್ಟರು, ಕಾರ್ಗೆ ಹಾಕ್ಕೊಳ್ಳಿ ಅಂತೇಳಿ. ಇವತ್ತು ಶ್ರಾವಣ ಆಗಿರೋದ್ರಿಂದ ಮಧ್ಯಾಹ್ನ 3 ಗಂಟೆವರೆಗೂ ಪೂಜೆ ಮಾಡ್ತಿರ್ತಾರೆ. ಇಲ್ಲ ಅಂದ್ರೂ ಊರಿಂದ ಕರ್ಕೊಂಬರ್ಬೇಕು, ಬಂದು ಮಾಡಿಕೊಡ್ತಾರೆ. ನಮ್ಮೂರಲ್ಲೇ ಇರೋದ್ರಿಂದ ಏನು ತೊಂದರೆ ಇಲ್ಲ, ಅವ್ರು ಕೇಳಿಕೊಂಡು ಫೋನ್ ಕೇಳಿಕೊಂಡು ಬಂದು ಮಾಡಿಸ್ಕೊಂಡು ಹೋಗ್ತೀವಿ. ಸೊ ತುಂಬ ಚೆನ್ನಾಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇನ್ನು ಅದಾದಮೇಲೆ ಇವಾಗ ನಾವು ಊಟಕ್ಕೆ ಹೊರಡಬೇಕಿತ್ತು. ಟೈಮ್ ಅಲ್ಲೇ 2-3 ಗಂಟೆ ಆಗ್ತಾಯಿತ್ತು. ನಾವು 11 ಗಂಟೆಲಿ ಟಿಫನ್ ಮಾಡ್ಕೊಂಡು ಹೋಗಿದ್ವಲ್ಲ, ಹಾಗಾಗಿ ಸರಿ ಅಲ್ಲಿ ಹೋಗ್ಬಿಟ್ಟು ಒಟ್ಟಿಗೆ ಊಟ ಮಾಡೋಣ ಅಂತೇಳಿ ಅತ್ತೆ ಸ್ವಲ್ಪ ಸಾಂಬಾರು ಅನ್ನ ಎಲ್ಲ ಇತ್ತು, ಇಲ್ಲೇ ಊಟ ಮಾಡಿ ಸ್ವಲ್ಪ ತಿನ್ನಿ ಅಂತ ಹೇಳ್ತಾಯಿದ್ರು. ನಾವಿನ್ನೇನು ಅಲ್ಲಿಗೆ ಊಟಕ್ಕೆ ಹೋಗ್ತಾ ಇದೀವಲ್ಲ, ಇನ್ನೊಂದ್ಸತಿ ಏನು ಅಂದ್ಬಿಟ್ಟು ಏನು ಊಟ ಮಾಡಲಿಲ್ಲ. ಇನ್ನು ಹೋಗ್ತಾ ಅತ್ತೆಯವ್ರನ್ನೂ ಕೂಡ ಕರ್ಕೊಂಡು ಹೋದ್ವಿ. ಅತ್ತೆ ಮಾಮ ಕೂಡ ಬರ್ತಿದ್ರು. ನಾನು ಊರ್ಗಿತಿ ಆಲ್ರೆಡಿ ಸಂಜೆನೇ ಮಕ್ಳನ್ನ ಕರ್ಕೊಂಡು ಅಲ್ಲಿಗೆ ಹೋಗಿದ್ರು ಅವ್ರ ಚಿಕ್ಕಮ್ಮರ ಮನೆಗೆ. ನಾವು ಮಾತ್ರ ಹೋಗ್ಬೇಕಿತ್ತು. ಸೊ ಹೋಗ್ತಾ ಜೊತೆಯಲ್ಲಿ ಕರ್ಕೊಂಡು ಹೋಗಿದ್ವಿ. ಶ್ರಾವಣದಲ್ಲಿ ನಮ್ಮೂರ ಕಡೆ ನಾನ್ ವೆಜ್ ಮಾಡ್ತಾರೆ. ಸೊ ಈ ವಿಡಿಯೋ ನೋಡ್ಬಿಟ್ಟು ನೀವು ಶ್ರಾವಣದಲ್ಲೂ ನಾನ್ ವೆಜ್ ತಿಂತೀರಾ ಅಂತ ಹೇಳಬೇಡಿ, ಯಾಕೆಂದರೆ ನಾನು ಅದು ಫಸ್ಟ್ ಒಂದು ಕ್ಲಾರಿಟಿ ಕೊಟ್ಬಿಡ್ತಾ ಇದ್ದೀನಿ. ಒಂದೊಂದು ಊರ ಕಡೆ ಪದ್ಧತಿ ಒಂದೊಂದು ಥರ ಇರುತ್ತಲ್ವ. ಸೊ ನಮ್ಮ ಕಡೆ ಶ್ರಾವಣದಲ್ಲಿ ನಾನ್ ವೆಜ್ ಮಾಡ್ತಾರೆ. ಅದು ಶ್ರಾವಣ ಶನಿವಾರದಲ್ಲಿ ದಾಸಪ್ಪನೆಲ್ಲ ಕೂಗಿಸ್ಬೇಕಾದ್ರೆ ನಾನ್ ವೆಜ್ ಮಾಡಿ ಮಟನ್ ಮಾಡಿ ಅವ್ರಿಗೆಲ್ಲ ಊಟಕ್ಕೆ ಕೊಟ್ಟು ಆ ಥರನೇ ಮಾಡೋದು. ಹಾಗಾಗಿ ನಮ್ಮೂರ ಕಡೆ ಇದೆಲ್ಲನೂ ಕಾಮನ್ನು. ಸೊ ಅದು ತಿನ್ನೋದೇ ಇಲ್ಲ ಅಂದವ್ರಿಗೆ ನೋಡಿದಾಗ ಸ್ವಲ್ಪ ಏನು ಶ್ರಾವಣದಲ್ಲೂ ನಾನ್ ವೆಜ್ ತಿಂತಾವ್ರಲ್ಲ ಅಂತ ಅನ್ನಿಸ್ಬೋದು. ಆದರೆ ನಮ್ಮೂರ ಕಡೆ ಹೀಗೆ ಮಾಡೋದು. ಸೊ ಅದೊಂದು ಸಣ್ಣ ಕ್ಲಾರಿಟಿ ಕೊಡ್ತಾಯಿದ್ದೀನಿ. ಇನ್ನು ಮನೆಗೆ ಬಂದ್ವಿ. ಮನೆಗೆ ಬಂದು ದೇವಸ್ಥಾನದಿಂದ ಮನೆಗೆ ಬಂದು ಈಗ ಹೊರಡ್ತಾ ಇದ್ದೀವಿ. ಅಷ್ಟರಲ್ಲಿ ನಮ್ಮ ಮಾಮನೂ ಕೂಡ ಸ್ನಾನ ಎಲ್ಲ ಮುಗಿಸಿ ರೆಡಿ ಆಗಿದ್ದರು. ಹೊರಡ್ತಾ ಇದ್ವಿ. ಇನ್ನು ನಮ್ಮ ಮಾಮಂಗೇನು ಅಂದರೆ ಈ ದನಗಳ ಮೇಲೆ ಸ್ವಲ್ಪ ಜಾಸ್ತಿ ಒಲವು ಅಂತಾರಲ್ಲ, ಆ ಥರ ದನಗಳು ಮಾರೋದು ತರೋದು ಇದೇ ಕೆಲಸ ಅವ್ರಿಗೆ. ಇವಾಗ ಹೊಸ್ದಾಗಿ ಹೋದ ಸತಿ ಹೋದಾಗ ಬೇರೆ ದನಗಳಿತ್ತು, ಇದು ಉಳುಮೆ ಮಾಡೋದಕ್ಕೆ ಬಳಸ್ತಾರಲ್ಲ ಆ ದನಗಳು. ಈ ಸತಿ ಬೇರೆ ತಂದುಬಿಟ್ಟಿತ್ತು. ಮಾಮಂಗೆ ಅದೇ ಹೇಳ್ತಾ ಇದ್ದೆ, ಇದೇ ಕೆಲ್ಸಕ್ಕೆ ನಿಂತ್ಕೊಬಿಡು ಮಾಮ ಅಂತ. ಸೊ ಅಷ್ಟು ಹುಚ್ಚು ಅವ್ರಿಗೆ, ಮಾರೋದು ತಗೊಬರೋದು ಅದೇ ಕೆಲಸ. ಇನ್ನು ಮುಗಿಸ್ಕೊಂಡು ಇಲ್ಲೆಲ್ಲ ಏನೇನು ಬೇಕು ಅದೆಲ್ಲ ತೊಗೊಂಡು ಸ್ವಲ್ಪ ವೀಳ್ಯದೆಲೆ ಎಲ್ಲ ಇತ್ತು, ವೀಳ್ಯದೆಲೆ ಎಲ್ಲ ಕಿತ್ಕೊಂಡು ನಾವು ಹೋಗೋಣ ಅಲ್ಲಿಗೆ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ನಾವು ಹಾಗೆ ಡೈರೆಕ್ಟಾಗಿ ಬೆಂಗ್ಳೂರಿಗೆ ಹೊರಟ್ಬಿಡೋಣ ಅಂದ್ಕೊಂಡ್ವಿ. ಅದಾದಮೇಲೆ ಅತ್ತೆ ಮಾಮನೂ ಬಂದಿದ್ರಲ್ಲ, ಇನ್ನು ಅವ್ರನ್ನ ಬಿಡಬೇಕು ಅಂಥೇಳಿ ಮತ್ತೆ ಊರಿಗೆ ವಾಪಸ್ ಬಂದ್ವಿ. ಇಲ್ಲಾಂದ್ರೆ ಹಾಗೆ ಹೋಗೋ ಪ್ಲ್ಯಾನ್ ಕೂಡ ಇತ್ತು. ಇನ್ನು ವೀಳ್ಯದೆಲೆ ಮನೆ ಪಕ್ಕದಲ್ಲೇ ಹಾಕ್ಕೊಂಡಿರ್ತಾರೆ, ನೀರೆಲ್ಲ ಹೋಗುತ್ತಲ್ವ. ಈ ಹಳ್ಳಿ ಕಡೆ ಮನೆ ಪಕ್ಕದಲ್ಲೇ ಸ್ವಲ್ಪ ಗಿಡಗಳೆಲ್ಲ ಹಾಕೊಂಡಿರ್ತಾರಲ್ಲ, ಹಾಗೆ ಇಲ್ಲೂ ಕೂಡ ಹಾಕೊಂಡಿದ್ದಾರೆ ವೀಳ್ಯದೆಲೆ. ಮತ್ತು ನಿಂಬೆಹಣ್ಣು ಮರ ಇತ್ತು, ಅದು ಮುರಿದೋಗ್ಬಿಟ್ಟೈತಂತೆ. ವೀಳ್ಯದೆಲೆ ಸಿಗುತ್ತೆ. ಮತ್ತು ಕಿಳಿಕಾಯಿ ಇತ್ತು, ಎಷ್ಟೊಂದು ಕಿಳಿಕಾಯಿ ಸಿಕ್ತು. ಮತ್ತು ಹಿತ್ಲವರೆಕಾಯಿ, ಬಾಳೆಹಣ್ಣು ಗಿಡ ಅದೆಲ್ಲನೂ ಹಾಕೊಂಡಿದ್ರು. ಇನ್ನು ಈ ಥರ ಊರಿಗೆ ಹೋಗೋದು ಅಂದರೆ ಒಂಥರ ಏನೋ ಖುಷಿ ನಮಗೆ. ಆದರೆ ಏನಂದರೆ ಇವಾಗಿರೋ ಕಮಿಟ್ಮೆಂಟ್ಗಳು, ಇವಾಗಿರೋ ಟೈಮ್ ಲಿಮಿಟಲ್ಲಿ ನಾವು ಎಲ್ಲೋದ್ರೂ ಕೂಡ ಆರಾಮಾಗಿದ್ದು ಬರೋಣ ಅನ್ನೋದು ಸ್ವಲ್ಪ ಕಷ್ಟನೇ. ಯಾಕಂದರೆ ಮಕ್ಕಳು ದೊಡ್ಡವಾಗ್ತಾ ಆಗ್ತಾ ಸ್ಕೂಲ್ಗಳಿರುತ್ತೆ, ಎಕ್ಸಾಮು ಟೆಸ್ಟು ಅಂತ ಅನ್ಕೊತೀವಿ. ಏನು ಕದೆಲ್ಲ, ಅಯ್ಯೋ ನಾವೆಲ್ಲ ಓದಿಲ್ವ, ನಾವೆಲ್ಲ ಮಾಡಿಲ್ವ, ಏನು ರಜಾ ಹಾಕ್ಸ್ಬಿಟ್ರೆ ಏನಾಗುತ್ತೆ ಅಂತ ಅನ್ಕೊತೀವಿ. ಆದರೆ ಆ ಟೈಮ್ ಬಂದಾಗ ಎಕ್ಸಾಮ್ ನಡೀತಾ ಇರುತ್ತೆ, ಟೆಸ್ಟ್ ನಡೀತಾ ಇರುತ್ತೆ, ರಜಾ ಹಾಕ್ಸೋಕ್ಕಾಗಲ್ಲ ಅನ್ನೋದು ನಮಗೆ ಮೈಂಡ್ಸೆಟ್ಟು. ನಾವು ಅದಕ್ಕೆ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಓಕೆ, ಇವಾಗ ಎಕ್ಸಾಮ್ ನಡೀತಿದೆ, ನಾವು ಎಕ್ಸಾಮ್ ರಿವಿಷನ್ಸ್ ಶುರು ಆದರೆ ಎಲ್ಲೂ ಹೋಗ್ಬಾರ್ದು, ಓದಿಸ್ಬೇಕು ಓದಿಸ್ಬೇಕು ಅನ್ನೋದು ನಮಗೆ ಮೈಂಡ್ಸೆಟ್ ಆಗಿಬಿಟ್ಟಿದೆ. ಸೊ ಅಂದರೆ ಎಲ್ಲರೂ ಹಾಗೆ ಇದ್ದಾರೆ, ನಾವು ಕೂಡ ಹಾಗೆ ಜೀವನ ನಡೆಸಬೇಕು. ಓದೋದು ಇಂಪಾರ್ಟೆಂಟೇ ಅನ್ನೋದು ಒಂದು, ರಜೆ ಹಾಕ್ಕೊಂಡು ಹೋದರೆ ಆಗಲ್ಲ ಅನ್ನೋದೊಂದು. ಸೊ ಈ ಥರ ಒಟ್ಟು ಅವನು ಸ್ಕೂಲಿದ್ದಾಗ ನಮಗೇನೋ ಕೆಲಸ, ನಮ್ಮ ಕೆಲಸ ಇದ್ದಾಗ ಅವ್ರಿಗೆ ರಜೆ, ಈ ಥರದ್ರ ಮಧ್ಯದಲ್ಲಿ ಎಲ್ಲರೂ ಹೋಗಿ ಒಂದೆರಡು ದಿನ ಇದ್ದು ಬರ್ತೀವಿ ಅನ್ನೋದೇ ಸುಳ್ಳು ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಹೋದಾಗ 1 ಅವರೋ 2 ಅವರೋ ಏನಿರುತ್ತೆ ಕೆಲಸಗಳನ್ನ ಮುಗಿಸ್ಕೊಂಡು ಬರಬೇಕು ಅನ್ನೋದಷ್ಟೇ. ಇನ್ನು ಹಿತ್ಲವ್ರೆಕಾಯಿ ಎಲ್ಲ ಇತ್ತು, ಅದನ್ನೆಲ್ಲನೂ ಬಿಡಿಸ್ಕೊಡ್ತಾಯಿದ್ರು. ಏನು ಹಿತ್ಲವ್ರೆಕಾಯಿ ಏನು ಜಾಸ್ತಿ ಇರಲಿಲ್ಲ, ಅದು ಹಿತ್ಲವ್ರೆಕಾಯಿ ಎಲ್ಲ ಒಂಥರ ಬೀನ್ಸದ್ದು ಕಾಳು ಬರುತ್ತಲ್ಲ ಆ ಥರ ಇತ್ತು. ಒನ್ ಟೈಮ್ಗೆ ಒಂದು ರೈಸ್ ಬಾತ್ ಮಾಡೋಷ್ಟು ಅಷ್ಟೇ ಸಿಕ್ಕಿದ್ದು, ಅದು ಒಂದು ಸ್ವಲ್ಪ ಸಿಕ್ತು, ಒಂದು 20 ಕಾಯಿ ಸಿಕ್ಕಿರ್ಬೋದು ಅದಷ್ಟೇ. ಇನ್ನು ಕಿರಳಿಕಾಯಿ ಅಂತೂ ತುಂಬ ಇದ್ವು, ಕಿತ್ಕೊಂಡು ಬಂದೆ ಎಲ್ಲ. ಕಿರಳಿಕಾಯಿ ನಾನು ನಿಂಬೆಹಣ್ಣು ಹಿಡ್ಕೊಬತ್ತ, ನಿಂಬೆಹಣ್ಣು ಕಡ್ದಾಕ್ಬಿಟ್ರಾ? ಮುರ್ದೇ ಹೋಯ್ತೆ. ವಾಹ್, ಅಲ್ಲಿ ಕೆಳಗೆ ಇದ್ದದೇನೊಂದು ಎಷ್ಟು ಚೆನ್ನಾಗಿದ್ದದ ಮರ ಮುರಿದೋಯ್ತೆ. ಅತ್ತೆ ನಿಂಗೆ ಎಟ್ಟಕ್ಸ್ತಾರ ಬಾ. ಯಾಕೆ ಸಾಮಾನ್ಯ, ನೀನು ಎಲ್ಲೋಗ್ಬೇಕು ಹೇಳು, ನೀನು ಎಲ್ಲೋಗ್ಬೇಕು ಹೇಳು, ಎಲ್ಲರೂ ಹೋಗ್ಬೇಕಾ ನೀನು? ನಾವು ಕರ್ಕೊಂಡೋಗಿದ್ದ ಕಡೆ ಬಾ ಸುಮ್ಮನೆ. ಶಶಾಂಕ್ ಅವನಲ್ಲ ಅಲ್ಲಿಗೆ. ಅಯ್ಯೋ ಮತ್ತೆ ಸರ್ಕಸ್ ಮಾಡ್ತೈತೆ ಅತ್ತೆ. ಏ ಸಾಕು ಬಾ, ಮರ ಗಿರ ಮುರಿದಾಕ್ಬಿಟ್ಟು ಹೆಂಗ ಚೆನ್ನಾಗವ ಹಾಕು. ಹಣ್ಣಾಗಿ ಬಿದ್ದೋಗಿರ್ಬೇಕದು. ಸೊ ಅತ್ತೆ ಪೂಜೆ ಮಾಡಿದ್ರು ಬೆಳಿಗ್ಗೆನೆ ದೇವ್ರ ಮನೆ. ಎಳ್ನೀರು ಕೀಳು, ನಿಧಾನಕ್ಕೆ ಸೈಡ್ಗೆ ನಿಂತ್ಕೊಂಡು ಕುಯ್ಯಿ ಎಳ್ನೀರು ಕೀಳ್ತಾವ್ರೆ. ಏ ಹೋಯ್ತು ಪೈಪು ನೋಡ, ಅಲ್ಲೇ ಬೀಳೋದು ಅದು. ಅಯ್ಯೋ ಅಯ್ಯೋ, ಬತ್ತಿ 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 ಹೂ ಒಡೆದಾಯ್ತು ಅದು ಎಳ್ನೀರು.
ಸರಿಯಾಗದ ಕೂದಲು.
ಹೊಸ ಕೊಡ್ಲು ಅಂತ ಹೇಳಲಿಲ್ವ ಮಾಮ? ಆಯ್ತಾ, ಹೊಡೆದಾಗದಲ್ಲ ಇದು, ಹೊಡೆದಾಗೈತೆ.
ಹಾಂ, ಕೂದಲು.
ಏನೋ ಚೆನ್ನಾಗದೆ ಸೌಂದರ್ಯ ಅಂತ. ಇನ್ನು ನಾವು ತೋಟದ ಹತ್ರ ಹೋಗಿ ಎಳ್ನೀರೆಲ್ಲ ಕುಡ್ಕೊಂಡು ಹೊರಡ್ತಾ ಇದ್ವಿ. ಇದು ನಮ್ಮ ತೋಟ ಅಂದರೆ ರೇಷ್ಮೆ ಸಾಕೋದು, ತುಂಬ ದೂರ ಎಲ್ಲ ಏನೂ ಹೋಗಂಗಿಲ್ಲ ತೋಟಕ್ಕೆ, ಮನೆ ಪಕ್ಕದಲ್ಲೇ ಸ್ವಲ್ಪ ಕೆಳಗಡೆ ಹೋಗ್ಬೇಕಷ್ಟೆ. ಅಲ್ಲಿ ಹೋಗಿ ನಾವು ಎಳ್ನೀರೆಲ್ಲ ಕುಡ್ಕೊಂಡು ಮತ್ತು ಹಾಗೆ ಬೆಂಗ್ಳೂರಿಗೆ ಹೊರಟ್ಬಿಡೋಣ ಅಂದ್ಕೊಂಡು ಹೊರಟ್ವಿ. ಅದು ಅತ್ತೆ ಮಾಮ ಬಂದಿರೋದ್ರಿಂದ ಮತ್ತೆ ವಾಪಸ್ ಬಂದು ಅವ್ರನ್ನ ಊರಿಗೆ ಬಿಟ್ಬಿಟ್ಟು ನಾವು ಹೊರಟ್ಬಿಟ್ವಿ. ತುಂಬ ಹೊತ್ತೇನು ಇರಲಿಲ್ಲ. ಇನ್ನು ನಾವು ಹೊರಡೋ ಟೈಮಿಗೆ ಕರೆಕ್ಟಾಗಿ ನಮ್ಮ ಶಶಾಂಕ್ ಕೂಡ ಬಂದ, ಅಂದರೆ ನನ್ನ ಮೈದನ ಮಗ ಇವನು, ದೊಡ್ಡವನು. ಅವನು ಅವ್ರ ಅಜ್ಜಿಯವ್ರ ಊರಲ್ಲಿದ್ದ, ಹಬ್ಬ ಮಾಡ್ತಿದ್ದಾರಲ್ಲ ಅಲ್ಲಿದ್ದ. ನಮ್ಮ ಚೌಡಣ್ಣ ಬರಬೇಕಾದ್ರೆ ಜೊತೆಲಿ ಕರ್ಕೊಂಡು ಬಂದರು, ಈ ಕಡೆ ನಾವು ಕರ್ಕೊಂಡು ಹೋಗ್ತೀವಿ ಅಂತ. ಮಕ್ಳಿಗೇನು ಅಂದರೆ ಇವಾಗ ಕಾರಲ್ಲಿ ಓಡಾಡಿಸ್ತಿದ್ದಾರೆ, ಕಾರಲ್ಲಿ ಹೋಗ್ಬೋದು. ಮತ್ತು ಅವ್ರ ದೊಡ್ಡಪ್ಪ ಬಂದಿರ್ತಾರೆ, ಅವ್ರ ಅಣ್ಣ ನಾನು ಎಲ್ಲ ಬಂದಿರ್ತೀವಲ್ಲ, ಏನೋ ಒಂಥರ ಖುಷಿ ಅವ್ರಿಗೆ. ಅದಕ್ಕೆ ಕರ್ಕೊಂಡು ಬಂದಿದ್ರು ನಮ್ಮ ಚೌಡಣ್ಣ, ಈ ಕಡೆಯಿಂದ ಕಾರಲ್ಲಿ ಕರ್ಕೊಂಡು ಹೋಗಲಿ ಅಂತೇಳಿ. ಸೊ ಅವನು ಕರ್ಕೊಂಡು ನಾನು, ಅತ್ತೆ, ಮಾಮ, ಸಮನ್ಯು, ಹಸ್ಬೆಂಡ್ ಇಷ್ಟು ಜನನು ಅವ್ರೂರಿಗೆ ಊಟಕ್ಕೆ ಅಂತ ಹೋಗ್ತಾಯಿದ್ವಿ. ಅಲ್ಲೋಗಿ ಊಟ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಒಂದು 4 ಗಂಟೆನೇ ಆಗೋಯಿತು. ಇನ್ನು ಆಗಲೇ ಹೇಳ್ದಂಗೆ ಶ್ರಾವಣದಲ್ಲಿ ನಾನ್ ವೆಜ್ ಊಟ ಮಾಡೋದು ನಮ್ಮ ಕಡೆ ಎಲ್ರೂ. ಇನ್ನು ಮಳೆ ಎಲ್ಲ ಊದಿತ್ತು ಚೆನ್ನಾಗಿ, ಅಂದರೆ ಮಳೆ ಅಂದರೆ ತುಂಬ ಜೋರು ಮಳೆ ಅಲ್ಲ, ಆದರೆ ಮಳೆ ಬಂದು ಹೋಗೋದು ಮಾಡ್ತಿತ್ತಲ್ಲ, ಹಾಗಾಗಿ ಎಲ್ಲ ಹಸ್ರಾಗಿತ್ತು. ನಮ್ಮೂರ ಕಡೆ ಯಾವಾಗ್ಲೂ ಸ್ವಲ್ಪ ಹಸ್ರಾಗಿರುತ್ತೆ. ಒಣಭೂಮಿ ನೋಡೋದು ತುಂಬ ಅಪರೂಪ, ಹಸ್ರಾಗಿರುತ್ತೆ ಜಾಸ್ತಿ ಟೈಮ್ನಲ್ಲಿ ಏನು ಒಣಭೂಮಿ ನೋಡೋಕ್ಕೆ ಸಿಗೋದಿಲ್ಲ. ಆದರೆ ಈ ಥರ ಎಲ್ಲ ಇದ್ದಾಗ ಇನ್ನೂ ಚೆಂದ, ಇನ್ನೂ ಸ್ವಲ್ಪ ಗ್ರೀನರಿ ಆಗಿರುತ್ತಲ್ವ. ವೆದರ್ ಅಂತೂ ಸೂಪರಾಗಿತ್ತು, ಮಳೆ ಬೀಳೋ ಥರ ಇತ್ತು. ಆದರೆ ತುಂಬ ಜೋರು ಮಳೆ ಏನಿಲ್ಲ, ಬಟ್ ಮಳೆ ಬೀಳೋ ಥರ ಇತ್ತು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ವೆದರ್ ಅಂತೂ. ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದ್ವಿ, ಏನಂದರೆ ಬೆಳಿಗ್ಗೆಯಿಂದ ಓಡಾಡ್ತಾನೆ ಇದ್ವಿ. ಬೆಳಗ್ಗೆ ಎದ್ದು ಸ್ಕೂಲ್ ಹತ್ರ ಹೋಗೋದು, ಅಲ್ಲಿಂದ ಊರಿಗೆ ಹೋಗೋದು ಅಂತ. ಇಲ್ಲಾಂದರೆ ಒಂದಷ್ಟು ಫೋಟೋಸಾದ್ರು ತೆಗ್ಸ್ಕೊಬೋದಿತ್ತು ಅಂತ ಅನ್ನಿಸ್ತಾ ಇತ್ತು. ಇನ್ನು ಹೋಗ್ತಾ ನವಿಲುಗಳೆಲ್ಲ ಸಿಗ್ತಾಯಿತ್ತು, ಎಲ್ಲ ನೋಡ್ಕೊಂಡು ಆರಾಮಾಗಿ ಚೆನ್ನಾಗಿತ್ತು ಒಟ್ಟು. ಇನ್ನು ಅಲ್ಲಿಗೆ ಹೋದ್ವಿ, ಹೋಗಿದ ತಕ್ಷಣ ಊಟ ಮಾಡ್ಕೊಂಡ್ವಿ. ಆಗಲೇ ಹೇಳ್ದಂಗೆ ನಾನ್ ವೆಜ್ ಊಟ, ನಾನು ಮತ್ತೆ ಮತ್ತೆ ರಿಪೀಟ್ ಮಾಡ್ತಿದ್ದೀನಿ, ಶ್ರಾವಣದಲ್ಲಿ ನಾನ್ ವೆಜ್ ಊಟ ಮಾಡ್ತಾರೆ. ಚೆನ್ನಾಗಿ ಅಡುಗೆನೂ ಅಷ್ಟೇ ಎಲ್ಲನೂ ಚೆನ್ನಾಗಿ ಮಾಡಿದರು. ತುಂಬ ವೆರೈಟೀಸು ಇತ್ತು ಊಟದಲ್ಲಿ. ಮುದ್ದೆ ಮತ್ತು ಬೋಟಿ ಗೊಜ್ಜು, ಬೋಟಿ ಕಾಳು ಗೊಜ್ಜು ಮಾಡ್ತಾರೆ. ಅದು ನಾನು ವೀಡಿಯೋನ ಇನ್ಸ್ಟಾಗ್ರಾಮ್ಗೆ ಅಂತ ಶೂಟ್ ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ನಾನು ಇಲ್ಲಿ ಕೂಡ ಅದೇ ಥರ ಹಾಕ್ತಾಯಿದ್ದೀನಿ. ಮಟನ್ ಸಾರು, ಬೋಟಿ ಗೊಜ್ಜು ಮತ್ತು chicken kebab, chicken fry, mutton biryani, ಇದಿಷ್ಟೂ ಮಾಡಿಸಿದ್ರು. ಎಲ್ಲ ಊಟನೂ ಸೂಪರಾಗಿತ್ತು. ತುಂಬ ದಿನ ಆದಮೇಲೆ ಒಂದೊಳ್ಳೆ ನಾನ್ ವೆಜ್ ಊಟ. ನನಗೆ ಈ ಥರ ಫುಲ್ ಮೀಲ್ಸ್ ಥರ ಇರಬೇಕು ನಾನ್ ವೆಜ್ ಊಟ. ಎಲೆಯಲ್ಲಿ ಬೋಟಿ ಕಾಳು ಗೊಜ್ಜಂತೂ ತುಂಬ ಇಷ್ಟ ನನಗೆ. ಅದು ಜೊತೆಗೆ ಚಿಕನ್ ಫ್ರೈ, ಆ ಮಟನ್ ಸಾರು, ಇದೆಲ್ಲನೂ ಹಾಕಿ ಊಟ ಮಾಡೋದಿರುತ್ತಲ್ಲ, ಅದು ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಆ ಥರದೊಂದು ಊಟ ತುಂಬ ದಿನ ಆದಮೇಲೆ ತಿಂದಿದ್ದು. ಸೊ ಊಟ ಮಾಡಿಕೊಂಡು ನಾವು ಹೊರಟ್ವಿ. ಇನ್ನು ನಮ್ಮ ಗಣಿ, ನಮ್ಮ ಮೈದನ ಎರಡನೇ ಮಗ ಇವನು. ಎಷ್ಟು ಮುದ್ದು ಅಂದರೆ ಸಿಕ್ಕಾಪಟ್ಟೆ ಕಾಮು ಮುದ್ದು, ಚೆನ್ನಾಗಿ ಓಡಾಡೋದೆಲ್ಲ ಕಲ್ತ್ಕೊಂಬಿಟ್ಟವನೀಗ. ನಡೆಯೋ ಸ್ಟೈಲೆಲ್ಲ ಚೆಂದ ಒಂದು. ಸೊ ಅವನ ಜೊತೆ ಎಲ್ಲ ಸ್ವಲ್ಪ ಆಟ ಆಡ್ಕೊಂಡು ನಾವು ಬೆಂಗಳೂರು ಕಡೆ ಹೊರಟ್ಬಿಟ್ವಿ. ಸೊ ಅದೇ ಇದಾಗಿತ್ತು ಫ್ಯಾಮಿಲಿ ನಮ್ಮ ಊರಿನ ವ್ಲಾಗ್. I hope ನಿಮಗೆ ಊರಿನ ವ್ಲಾಗ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. ಹಾಗೆ ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ ಬಂದು ನಾನು ಹಬ್ಬದ ವೀಡಿಯೋನ ಶೇರ್ ಮಾಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ನು ಅದೆಲ್ಲನೂ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ.